195 ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಪಟ್ಟಿ ಪ್ರಕಟ ಆಗಿದೆ. ಇಂಟ್ರೆಸ್ಟಿಂಗ್ಲಿ ನಾವು ಈಗ ದೆಹಲಿ ಕ್ಷೇತ್ರವನ್ನೇ ತಗೊಳ್ಳೋದಾದ್ರೆ ದೆಹಲಿಯ ಒಟ್ಟು 7 ಅಭ್ಯರ್ಥಿಗಳು ಅಲ್ಲಿ ಕಂಟೆಸ್ಟ್ ಮಾಡಬಹುದು. ಅಂದ್ರೆ 7 ಕ್ಷೇತ್ರಗಳಿರುವಂತದ್ದು. ಅಲ್ಲ, 5 ಕ್ಷೇತ್ರಗಳ ಹೆಸರು ಪ್ರಕಟ ಆಗಿದೆ. 5ರಲ್ಲಿ ಕಳೆದ ಬಾರಿ ಕಂಟೆಸ್ಟ್ ಮಾಡಿದಂತ 4 ಟಿಕೆಟೇ ಕೊಟ್ಟಿಲ್ಲ, ಇನ್ಕ್ಲೂಡಿಂಗ್ ಮೀನಾಕ್ಷಿ ಲೇಖಿ ಸೇರಿದ ಹಾಗೆ. ಅಲ್ಲಿ ಬಾರಿ ಒಂದು ಸುಷ್ಮಾ ಸ್ವರಾಜ್ ಅವರ ಪುತ್ರಿಯನ್ನ ಕಣಕ್ಕಿಳಿಸಲಾಗಿದೆ ಒಂದು ಕ್ಷೇತ್ರದಿಂದ. ಇನ್ನು ಉಳಿದಿದ್ದ 2 ಕ್ಷೇತ್ರ ಅಲ್ಲಿ ಅನೌನ್ಸ್ ಆಗಿಲ್ಲ. ಅದರಲ್ಲೂ ಈಗ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಗೌತಮ್ ಗಂಭೀರ್ ನಾನು ಕಂಟೆಸ್ಟ್ ಮಾಡೋದಿಲ್ಲ ಅನ್ನುವಂತಾನೆ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಬಹಳಷ್ಟು ಪ್ರಯೋಗ ಮಾಡಿರುವಂತದ್ದು ಗೊತ್ತಾಗ್ತಾ ಇದೆ. ಮಹಿಳೆಯರಿಗೆ ಒತ್ತು ಕೊಡಲಾಗಿದೆ. ಮೊದಲ ಪಟ್ಟಿಯಲ್ಲಿ 28 ಮಂದಿ ಮಹಿಳೆಯರು. ಇನ್ನು OBC ಸಂಬಂಧಪಟ್ಟ ಹಾಗೇನು ಕೂಡ ಅಷ್ಟೇ, ಮೊದಲ ಪಟ್ಟಿಯಲ್ಲೇ ಸುಮಾರು 57 ಕ್ಷೇತ್ರಗಳಿಗೆ ಸಂಬಂಧಪಟ್ಟಂಗೆ OBC ಹೆಸರು ಪ್ರಕಟ ಆಗಿದೆ. ಇನ್ನು SC ST ಅದು ರಿಸರ್ವ್ ಇದೆ ಬಿಡಿ, 84 ಕ್ಷೇತ್ರ SC, 47 ಕ್ಷೇತ್ರ ST, ಅದು ಮೀಸಲು ಕ್ಷೇತ್ರಗಳು. ಅದರಲ್ಲಿ 27 ಕ್ಷೇತ್ರಗಳಿಗೆ ಸಂಬಂಧಪಟ್ಟಂಗೆ ಮೊದಲ ಪಟ್ಟಿಯಲ್ಲಿ ಪ್ರಕಟ ಆಗಿದೆ SC ಕ್ಷೇತ್ರಗಳು. ಅದಾದ ನಂತರ ಅಲ್ಲಿ ST ಕ್ಷೇತ್ರಗಳಿಗೆ ಸಂಬಂಧಪಟ್ಟಂಗೆ 18 ಕ್ಷೇತ್ರಗಳಿಗೆ ಪ್ರಕಟ ಆಗಿದೆ. ಅದು ಮೀಸಲು ಕ್ಷೇತ್ರ ಅನ್ನುವಂಥದ್ದು ಇದ್ದೇ ಇದೆ, ಅದರಲ್ಲಿ ಪ್ರಕಟ ಆಗಿದೆ. ಉತ್ತರ ಪ್ರದೇಶ್ ದೇಶದ ಸುಮಾರು 80 ಕ್ಷೇತ್ರಗಳಿರುವಂತಹ ರಾಜ್ಯ ಉತ್ತರ ಪ್ರದೇಶ, 51 ಕ್ಷೇತ್ರವನ್ನ ಪ್ರಕಟ ಮಾಡಲಾಗಿದೆ. ವೆಸ್ಟ್ ಬೆಂಗಾಲ್ ಸುಮಾರು 42 ಕ್ಷೇತ್ರಗಳನ್ನ ಹೊಂದಿರುವಂತಹ ರಾಜ್ಯ, 24ನ್ನ ಪ್ರಕಟ ಮಾಡಲಾಗಿದೆ, 20ನ್ನ ಪ್ರಕಟ ಮಾಡಲಾಗಿದೆ. ಇನ್ನು ಮಧ್ಯಪ್ರದೇಶ 29 ಕ್ಷೇತ್ರ ಇರುವಂತದ್ದು, 24 ಕ್ಷೇತ್ರ ಪ್ರಕಟ ಮಾಡಲಾಗಿದೆ. ಇಂಟ್ರೆಸ್ಟಿಂಗ್ಲಿ ಈ ಗುಜರಾತ್ಗೆ ಸಂಬಂಧಪಟ್ಟಂಗೆ ಬಹುಶಃ ಎಲ್ಲ ಕ್ಷೇತ್ರಗಳು ಪ್ರಕಟ ಆಗ್ಬಿಡುತ್ತೆ ಅನ್ನುವಂಥದ್ದು ನಿರೀಕ್ಷೆ ಇತ್ತು, ಇಲ್ಲ. ಗುಜರಾತ್ಗೆ ಸಂಬಂಧಪಟ್ಟಂಗೆ 15 ಕ್ಷೇತ್ರಗಳನ್ನ ಪ್ರಕಟ ಮಾಡಲಾಗಿದೆ. ರಾಜಸ್ಥಾನಕ್ಕೆ ಸಂಬಂಧಪಟ್ಟಂಗೆನೂ ಅಷ್ಟೇ 25 ಕ್ಷೇತ್ರಗಳಲ್ಲಿ 15 ಕ್ಷೇತ್ರವನ್ನ ರಾಜಸ್ಥಾನಕ್ಕೆ ಪ್ರಕಟ ಮಾಡಲಾಗಿದೆ. ಇನ್ನು ನಮ್ಮ ಪಕ್ಕದ ಕೇರಳ ಇರುವಂತ 20 ಕ್ಷೇತ್ರದಲ್ಲಿ 12 ಕ್ಷೇತ್ರಗಳನ್ನ ಪ್ರಕಟ ಮಾಡಲಾಗಿದೆ. ಇನ್ನು ತೆಲಂಗಾಣಕ್ಕೆ ಸಂಬಂಧಪಟ್ಟಂಗೆ 17 ಕ್ಷೇತ್ರಗಳಿರುವಂತದ್ದು 9 ಕ್ಷೇತ್ರ ಪ್ರಕಟ ಮಾಡಲಾಗಿದೆ. ಹಾಗೆ ಅಸ್ಸಾಂಗೆ ಸಂಬಂಧಪಟ್ಟಂಗೆ 14 ಕ್ಷೇತ್ರಗಳನ್ನ ಇರುವಂತದ್ದು 11 ಕ್ಷೇತ್ರ ಪ್ರಕಟ ಮಾಡಲಾಗಿದೆ. ಮಾಜಿ ಮುಖ್ಯಮಂತ್ರಿಯನ್ನು ಕೂಡ ಸರ್ಬಾನಂದ ಸೋನೋವಾಲ್ ಅವರನ್ನು ಕೂಡ ಈ ಬಾರಿ ಅಸ್ಸಾಂನಿಂದ ಕಂಟೆಸ್ಟ್ ಮಾಡಿಸುವಂತ ನಿಟ್ಟಿನಲ್ಲಿ ಸೂಚನೆಯನ್ನ ಕೊಡಲಾಗಿದೆ. ಜಮ್ಮು ಕಾಶ್ಮೀರ್ಗೆ ಸಂಬಂಧಪಟ್ಟ ಹಾಗೆ 5 ಕ್ಷೇತ್ರಗಳಿರುವಂತದ್ದು 2 ಕ್ಷೇತ್ರಗಳ ಪ್ರಕಟ ಆಗಿದೆ. ದೆಹಲಿಗೆ ಸಂಬಂಧಪಟ್ಟಂಗೆ 7 ಕ್ಷೇತ್ರ ಇರುವಂತದ್ದು 5 ಕ್ಷೇತ್ರ ಪ್ರಕಟ ಆಗಿದೆ. 5ರಲ್ಲಿ 4 ಕ್ಷೇತ್ರ ಕಳೆದ ಬಾರಿ ಗೆದ್ದಂತವ್ರಿಗೆ ಈ ಬಾರಿ ಮಣೆ ಹಾಕಿಲ್ಲ ಅನ್ನುವಂತ ನಾವು ನೋಡ್ಬೇಕಾಗಿದೆ. ಉತ್ತರಾಖಂಡ್ಗೆ ಸಂಬಂಧಪಟ್ಟ ಹಾಗೇನೂ ಕೂಡ ಅಷ್ಟೇ 3 ಕ್ಷೇತ್ರಗಳನ್ನ ಪ್ರಕಟ ಮಾಡಲಾಗಿದೆ. 2 ಕ್ಷೇತ್ರ ಅರುಣಾಚಲ್ ಪ್ರದೇಶಕ್ಕೆ ಸಂಬಂಧಪಟ್ಟಂಗೆ, ತ್ರಿಪುರಾ ಗೋವಾಕ್ಕೆ ಸಂಬಂಧಪಟ್ಟಂಗೆ 1 ಕ್ಷೇತ್ರವನ್ನ ಪ್ರಕಟ ಮಾಡಲಾಗಿದೆ. ಇದು ಆಮೇಲೆ ನೋಡಿ, ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಈ ಬಾರಿ ಸ್ಪರ್ಧೆಗಿಳಿಸಲಾಗ್ತಾ ಇದೆ. ಆ ಕಡೆ ಸರ್ಬಾನಂದ ಸೋನೋವಾಲ್ ಅವರನ್ನ ಸ್ಪರ್ಧೆಗಿಳಿಸಲಾಗ್ತಾ ಇದೆ. ಅಂದ್ರೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳನ್ನ ಲೋಕಸಭಾ ಚುನಾವಣೆಯನ್ನ ಕಂಟೆಸ್ಟ್ ಮಾಡುವಂತ ನಿಟ್ಟಿನಲ್ಲಿ ಸೂಚನೆಯನ್ನ ಕೊಡಲಾಗಿದೆ. ಒಬ್ರು ಮಧ್ಯಪ್ರದೇಶವನ್ನ ಬಹಳ ಸುದೀರ್ಘವಾಗಿ ಆಳದಂತವ್ರು, ಮತ್ತೊಬ್ರು ಕೂಡ ಅಷ್ಟೇ ಅಸ್ಸಾಂನಲ್ಲಿ ಬಹಳ ಸುದೀರ್ಘವಾಗಿ ಕಾರ್ಯನಿರ್ವಹಿಸಿದಂತವ್ರು. 2004ರಲ್ಲೇ ಸರ್ಬಾನಂದ ಸೋನೋವಾಲ್ ಅವರು ಕೊನೆ ಬಾರಿಗೆ ಸ್ಪರ್ಧೆ ಮಾಡಿದಂಥದ್ದು ಲೋಕಸಭೆಗೆ. ಈ ಬಾರಿ ಮತ್ತೆ ಅವರಿಗೆ ಬುಲಾವ್ ಕೊಡಲಾಗಿದೆ. ಬಹಳ ಅಳೆದು ತೂಗಿ ಈ ಬಾರಿ ಪಟ್ಟಿ ಪ್ರಕಟ ಮಾಡಲಾಗಿರುವಂತದನ್ನ ನಾವು ನೋಡ್ತಾ ಇದ್ದೀವಿ. ಇಂಟ್ರೆಸ್ಟಿಂಗ್ಲಿ ಸುಷ್ಮಾ ಸ್ವರಾಜ್ ಅವರ ಪುತ್ರಿಯನ್ನು ಕೂಡ ಈ ಬಾರಿ ಕಣಕ್ಕಿಳಿಸಲಾಗ್ತಾ ಇದೆ.